ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ಫೆಬ್ರವರಿ ಹದಿನಾಲ್ಕಕ್ಕೆ ಬಜೆಟ್ ಮಂಡನೆ, ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ. ಭಾರತದ ಸಂವಿಧಾನ ವಿಶ್ವಕ್ಕೆ ಮಾದರಿಯಾಗಿದೆ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರು ಸಮಾನರು ಎಂಬ ದೃಷ್ಟಿಯಿಂದ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿದ್ದಾರೆ ಎಂದು ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ಹಾಗೂ ಯಲಬುರ್ಗಾ ಶಾಸಕ ಬಸವರಾಜ ರಾಯರೆಡ್ಡಿ ಹೇಳಿದರು. ತಾಲೂಕಾ ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತ, ತಾಲೂಕಾ ಪಂಚಾಯತ್, ಪಟ್ಟಣ ಪಂಚಾಯಿತಿಗಳ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಗಣರಾಜ್ಯೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ರಾಜ್ಯದ ಸರ್ವತೋನ್ಮುಖ ಅಭಿವೃದ್ಧಿಗಾಗಿ ಫೆಬ್ರವರಿ ಹದಿನಾಲ್ಕರಂದು ಮುಖ್ಯಮಂತ್ರಿಗಳು ರಾಜ್ಯದ ಜನರಿಗಾಗಿ ಉತ್ತಮ ಬಜೆಟ್ ಮಂಡಿಸಲಿದ್ದಾರೆ ಹಾಗೂ ಕೊಟ್ಟ ಮಾತಿನಂತೆ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಎಂದು ಅವರು ಹೇಳಿದರು. ತಹಸೀಲ್ದಾರ್ ಬಸವರಾಜ ತೆನ್ನಳ್ಳಿ ಧ್ವಜಾರೋಹಣ ನೆರವೇರಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸಂತೋಷ್ ಬಿರಾದಾರ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಾಗೇಶ್, ಸಿಪಿಐ ಮೌನೇಶ್ವರ್ ಪಾಟೀಲ್, ಮುಖಂಡರಾದ ಬಸವರಾಜ್ ಉಳ್ಳಾಗಡ್ಡಿ, ಹನುಮಂತಗೌಡ ಪಾಟೀಲ್ ಚಂಡೂರು, Karebasappa Nidgundi, B M Shirur, doctor Sharanappa Koppal, M F Nadaf ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಸಿಎ ಆದಿ ಜೊತೆ reporter Mallikarjun Hadapad, N K S T V four news, Yelburga.
ನಮ್ಮ ಆರ್ಥಿಕತೆ ಬೆಳೆದಿಲ್ಲ ಬೇರೆ ಬೇರೆ ದೇಶಗಳನ್ನು ಹೋಲಿದಾಗ. ಅದಕ್ಕೆ ಎಲ್ಲ ಬೆಳೀಲಿ, ವಿದ್ಯಾವಂತರು ವಿಚಾರವಂತರು ಇದ್ರ ಬಗ್ಗೆ ಚಿಂತನೆ ನಮ್ಮ ದೇಶದಲ್ಲಿ ಮಾಡಲಿ ಅಂತ ನಾನು ಹಾರೈಸ್ತೇನೆ. ಮತ್ತು ಇವತ್ತು ಯಲಬುರ್ಗಾ ತಾಲೂಕಿನ ಜನ, ನೀವು ನನ್ನನ್ನು ಮತ್ತೊಂದು ಸಾರಿ ಶಾಸಕನಾಗಿ ಆಯ್ಕೆ ಮಾಡಿದಿರಿ. ಈಗ ಸುಮಾರು ಏಳು ತಿಂಗಳ ಆಯಿತು ನಾನು ಶಾಸಕನಾಗಿ ಈ ಹೊಸ ಅಸೆಂಬ್ಲಿ ಇದರಲ್ಲಿ. ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಜನರ ಒಂದು ಆಶೀರ್ವಾದದಿಂದ ಒಂದು ಒಳ್ಳೆಯ ಸರ್ಕಾರವನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ಹಲವಾರು ಜನಪರವಾದಂಥ ಕಾರ್ಯಕ್ರಮಗಳನ್ನು ನಮ್ಮ ಸರ್ಕಾರ ತಂದಿದೆ. ಏನು ಯೋಜನೆಗಳಿದಾವಲ್ಲ ಎಲ್ಲ ಯೋಜನೆಗಳು ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದ್ವಿ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ. ಈ ಬಡವರಿಗೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದ ವರ್ಗಕ್ಕೆ ಬಹಳ ಪ್ರಮುಖವಾದಂಥ ಸ್ಥಾನವನ್ನು ನಮ್ಮ ಸರ್ಕಾರ ಕೊಡ್ತಾ ಇದೆ. ಬಡವರ ಬಗ್ಗೆ ವಿಶೇಷ ಕಾಳಜಿ. ಈ ಗ್ಯಾರಂಟಿ ಸ್ಕೀಮ್ಗಳು ಅಂದರೆ ಗ್ಯಾರಂಟಿ ಸ್ಕೀಮ್ಗಳು ಅಂದರೆ ಏನು, ನಾವು ಅತ್ಯವಶ್ಯಕವಾಗಿ ನಿಮಗೆ ನೀಡ್ತೇವೆ ಅಂತ ಹೇಳಿ ಇವತ್ತು ಐದು ಗ್ಯಾರಂಟಿ ಸ್ಕೀಮ್ ಕೊಟ್ಟಿದ್ದೇವೆ. ಸುಮಾರು ಮೂವತ್ತೆಂಟು ಸಾವಿರ ಕೋಟಿ ಈಗ ಮಾರ್ಚ್ವರೆಗೂ ಖರ್ಚಾಗ್ತದೆ. ಶಕ್ತಿ ಯೋಜನೆಯಲ್ಲಿ ಹೆಣ್ಮಕ್ಳಿಗೆ ಈಗಾಗಲೇ ಪ್ರತಿ ದಿವಸ ಅರವತ್ತು ಲಕ್ಷ ಹೆಣ್ಮಕ್ಳು ಜೂನ್ ಹನ್ನೊಂದರಿಂದ ಪ್ರಯಾಣ ಮಾಡಿದ್ದಾರೆ. ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಅದಕ್ಕೆ ಜಾತಿ ವರ್ಗ ಯಾವುದೇ ಇಲ್ಲ, ಯಾರು ಬೇಕಾದ್ರೂ ಹೋಗ್ಬೋದು. ಯಾವುದೇ ಪಕ್ಷಕ್ಕೆ ಓಟ್ ಹಾಕಿದಾರು ಹೋಗ್ಬೋದು, ಯಾವ ಹೆಣ್ಮಕ್ಳಾರು ಹೋಗ್ಬೋದು. ಅದೇ ಥರ ಅನ್ನಭಾಗ್ಯ ಯೋಜನೆ ಹತ್ತು ಕೆ ಜಿ ಆಹಾರ ಧಾನ್ಯ ಕೊಡೋಂಥದ್ದು, ವಿದ್ಯುತ್ ಯೂನಿಟ್ ಎರಡುನೂರು ಯೂನಿಟ್ ಕೊಡೋಂಥದ್ದು, ಎರಡು ಲಕ್ಷ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಇದೇನು ಸಣ್ಣದಲ್ಲ, ಒಂದು ಕೋಟಿ ಹದಿನಾಲ್ಕು ಲಕ್ಷ ಜನಕ್ಕೆ ಕೊಟ್ಟಿದ್ದೇವೆ. ಮತ್ತು ನಿರುದ್ಯೋಗಿ ಯುವಕರಿಗೆ ಎರಡು ವರ್ಷಗಳ ಕಾಲ ಸ್ಟೈಫಂಡ್ ಕೊಡುವಂಥ ಯೋಜನೆ ಏನು ಮಾಡಿದ್ದೇವೆ, ಇದೆಲ್ಲ ಸರ್ವ ಜನಾಂಗಕ್ಕೆ ಒಳ್ಳೆಯದಾಗಿದೆ. ಸುಮಾರು ಐವತ್ತೆಂಟು ಸಾವಿರ ಕೋಟಿ ನೆಕ್ಸ್ಟ್ ಬೇಕು ನಮಗೆ. ಅದಕ್ಕೆಲ್ಲ ಹಣ ಇದೆ, ಹಣದ ಕೊರತೆ ಇಲ್ಲ, ಹಣದ ಕೊರತೆ ಇಲ್ಲ. ಹಣ ನಮ್ಮ ಆರ್ಥಿಕ ಶಿಸ್ತಿದೆ ನಮ್ಮ ಕರ್ನಾಟಕದಲ್ಲಿ. ಬಹುತೇಕ ಫೆಬ್ರವರಿ ಹದಿನಾರನೇ ತಾರೀಕು ನಮ್ಮ ಮುಖ್ಯಮಂತ್ರಿಗಳು, ಹಣಕಾಸು ಮಂತ್ರಿಗಳು ಕೂಡ ಹೌದವರು, ಅವರು ಬಜೆಟನ್ನು ಅವತ್ತು ಕೊಡ್ತಾ ಇದ್ದಾರೆ. ಮುಂದಿನ ವರ್ಷದ್ದು ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲು. ಬಹುತೇಕ ಈ ವರ್ಷ ಮೂರು ಕೋಟಿ ಎಪ್ಪ ಮೂರು ಕೋಟಿ ಎಪ್ಪತ್ತು ಸಾವಿರ ಬಜೆಟ್ ಆಗ್ಬೋದು ನಮ್ಮದು. ಅಂದರೆ ಮೂರು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಬಜೆಟ್ ಆಗ್ಬೋದು. ಎಪ್ಪತ್ತರಿಂದ ಎಂಬತ್ತು ಸಾವಿರ ಮಟ್ಟನೂ ಹೋಗ್ಬೋದು. ಮೂರು ಲಕ್ಷ ಎಪ್ಪತ್ತು ಸಾವಿರ ಆಗ್ಬೋದು ಅಂತ ನನ್ನ ಅಂದಾಜು. ನಾನೊಬ್ಬ ಆರ್ಥಿಕ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರನಿಂದ ಏನೇನು ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಿದ್ದೇನೆ. ನಾನು ಮುಖ್ಯಮಂತ್ರಿಗಳಿಗೆ ಸಲಹೆ ಕೊಟ್ಟಿದ್ದೇನೆ. I think three sixty five to three seventy is all right ಅಂತ. ಮುಖ್ಯಮಂತ್ರಿಗಳು ಒಂದು ಐದು ಹತ್ತು ಸಾವಿರ ಅವರು ಇಟ್ಕೊಳ್ತಾರೆ ಯಾವ ಥರ ಯೋಜನೆ.